ಉಳಿದಿದ್ದೆಲ್ಲ ಒಂದು ಹೆಲ್ತ್ ಸ್ಕ್ರೀನಿಂಗ್ ಮಾಡ್ತಾಯಿದ್ದೀವಿ. ಅದು ಅಷ್ಟೇ ಅಲ್ಲದೆ ಎಲ್ಲ ಸ್ಪೆಷಲಿಸ್ಟ್ಗಳಿದ್ದಾರೆ, ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್, ಪಲ್ಮನಾಲಜಿಸ್ಟ್, ನೆಫ್ರಾಲಜಿಸ್ಟ್, ಹೀಗೆ ನಾನಾ ವಿಧ ನ್ಯೂರಾಲಜಿಸ್ಟ್, ಹೀಗೆ ನಾನಾ ವಿಧದ ಸೂಪರ್ ಸ್ಪೆಷಲಿಸ್ಟ್ಗಳೂ ಇರ್ತಾರೆ. ಅವರಿಗೆ ಯಾವುದೇ ಥರದ ಕಾಯಿಲೆ ಏನಾದ್ರು ಇದ್ದರೆ, ಕಂಡು ಬಂದರೆ ನಾವು ಅಲ್ಲಲ್ಲೇ ಸೂಕ್ತವಾದ ಒಂದು ಪರಿಹಾರ ಸೂಚಿಸಿ ಅದನ್ನೆಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಅವ್ರನ್ನ ಫಾಲೋ ಅಪ್ ಮಾಡೋದು ನಮ್ಮದು ಪ್ಲ್ಯಾನು. ಆ್ಯಕ್ಚುಲಿ ಈ ಪ್ರಾಜೆಕ್ಟ್ ನಾವು tele health advisory for rural zone ಅಂತ ಇದು ನಾವು 2 ವರ್ಷದ ಹಿಂದೆ ನಾವು ಸ್ಟಾರ್ಟ್ ಮಾಡಿದ್ವಿ. ಇದು ನಾವೊಂದು 10,000 ಜನನ ಈ ಫ್ರೀ ಹೆಲ್ತ್ ಕ್ಯಾಂಪ್ ಮಾಡಿ ನಾವು ನೋಡಿದ್ದೀವಿ ಇದುವರೆಗೂ. ಅದೇ ಒಂದು ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. VR ನಮ್ಮ ವಿಷ್ಣುಮೂರ್ತಿ ರೇಖಾಮೂರ್ತಿ ಚಾರಿಟಬಲ್ ಟ್ರಸ್ಟ್, ನಮ್ಮ ತಂದೆ ತಾಯಿ ಹೆಸರಲ್ಲಿ ಒಂದು ಚಾರಿಟಬಲ್ ಟ್ರಸ್ಟ್ ನಡೆಸ್ತಾ ಇದ್ದೀನಿ. ಅದರಿಂದ ಇದುವರೆಗೂ ನಾನು ಒಂದು 50ಕ್ಕಿಂತ ಹೆಚ್ಚಾಗಿ ಹೆಲ್ತ್ ಕ್ಯಾಂಪ್ ಮಾಡಿದ್ದೀನಿ ಮತ್ತು 10,000 ಜನಕ್ಕಿಂತ ಮಿಗಿಲಾಗಿ ನಾನು ಜನಗಳನ್ನ ನೋಡಿದ್ದೀನಿ. ಫ್ರೀ ಹೆಲ್ತ್ ಚೆಕಪ್ ಅದು ಮೇಯ್ನ್ಲಿ ನಾನು ಇದನ್ನು ಕೊರೋನಾ ಟೈಮಲ್ಲಿ ಎಷ್ಟು ಜನ ಅನುಭವಿಸಿದ್ರು ಹಾಸ್ಪಿಟ್ಲಿಗೆ ಬರೋಕ್ಕೆ, ಆ ದೃಷ್ಟಿಯಿಂದ ಈ ಹೆಲ್ತ್ ಕ್ಯಾಂಪ್ನ ಅವ್ರ ಮನೆ ಬಾಗಿಲಿಗೆ ತಗೊಂಡು ಹೋಗೋಕ್ಕೆ ನಾನು ಇದನ್ನೊಂದು ಪ್ಲ್ಯಾನ್ ಮಾಡಿ ಟೆಲಿಮೆಡಿಸಿನ್ ಮುಖಾಂತರ ನಾನು ಈ ಹೆಲ್ತ್ ಕ್ಯಾಂಪ್ ಮಾಡ್ತಾಯಿದ್ದೀನಿ. ಸೊ ಇದರಿಂದ ನಾವು ಭಾಳಷ್ಟು ಶುಗರ್ ಇರ್ಬೋದು, BP ಇರ್ಬೋದು, ಸಾಕಷ್ಟು ಜನದಲ್ಲಿ ನಾವು ಕಂಡುಹಿಡಿಯೋಕ್ಕೆ ಒಂದು ಅವಕಾಶ ಸಿಕ್ತು. ಆಲ್ಮೋಸ್ಟ್ 10 to 15% ಪೇಷಂಟ್ಸ್ಗಳಿಗೆ ನಾವು ಎಲ್ಲಿ ನೋಡಿದ್ವಿ, ಅವ್ರಿಗೆ ಶುಗರ್ BP ಇರೋದೇ ಗೊತ್ತಿರಲಿಲ್ಲ, ಅವನ್ನೆಲ್ಲ ಅಲ್ಲಿ ಡಿಟೆಕ್ಟ್ ಆಯಿತು. ಹೀಗೆ ಸಾಕಷ್ಟು ಪ್ರಮಾಣದಲ್ಲಿ ನಾವು ಪೇಷಂಟ್ಸ್ಗಳನ್ನ ಟ್ರೀಟ್ ಮಾಡಿ ನಾವು ಸಕ್ಸಸ್ಫುಲ್ಲಾಗಿ ನಾವು ನಡೆಸೋಕ್ಕೆ ಅವಕಾಶ ಸಿಕ್ತು. ಸೊ ಅದೇ ವತಿಯಿಂದ ಅದೇ ಥರ ಇವ್ರಿಗೂ ಪೌರ ಕಾರ್ಮಿಕರಿಗೂ ನಾವು ಒಂದು ಒಳ್ಳೆ ಹೆಲ್ತ್ ಕ್ಯಾಂಪ್ ಮಾಡಿ ಅವರು ಒಂದು 2,000 ಅಂದಾಜಲ್ಲಿ ಒಂದು 2,500 ಜನ ಇದ್ದಾರೆ ಪೌರ ಕಾರ್ಮಿಕರು. ಅದರಲ್ಲಿ ನಮ್ಮ ಅಂದಾಜಿನ ಪ್ರಕಾರ 1,000 ಜನ ಬರ್ಬೋದು ಅಂತ ಒಂದು DH health officer ಹೇಳಿರೋ ಪ್ರಕಾರ ಒಂದು 1,000 ಜನ ಬರ್ಬೋದು. ಸೊ ಅವ್ರದ್ದೆಲ್ಲ ನಾವು ಏನೇನು ಹೆಲ್ತ್ ಚೆಕಪ್ ಮಾಡಿ ನಾವು ಮಾಡುವಂಥ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅದು ಈ ಡಿಸೆಂಬರ್ 20ಕ್ಕೆ 10 ಗಂಟೆಯಿಂದ 3 ಗಂಟೆ ಮಧ್ಯಾಹ್ನವರೆಗೂ ಈ ಕಾರ್ಯಕ್ರಮ ನಡೀತಾ ಇದೆ. ಸಿಗ್ತಾ ಇಲ್ಲ, ನಮ್ಗೆ ಯಾವುದೇ ಥರದ ಹೆಲ್ತ್ ಇನ್ಶೂರೆನ್ಸ್ ಇಲ್ಲ, ಮತ್ತು ನಮಗೆ ಚೆಕಪ್ಪು ಮತ್ತು ಏನಾಗುತ್ತೆ ಯಾವುದೇ ಥರದ ಒಂದು ವ್ಯವಸ್ಥೆ ಇಲ್ಲ. ಪೌರಕಾರ್ಮಿಕರ ಒಂದು ದಿನಾಚರಣೆ ದಿವಸ ಅವ್ರಿಗೆಲ್ಲ ಸನ್ಮಾನ ಮಾಡಿದ್ವಿ. ಸನ್ಮಾನ ಮಾಡಿದಾಗ ಅವರೆಲ್ಲ ಒಂದು ಅವರ ಒಂದು ಪ್ರಾಬ್ಲಮ್ಸ್ಗಳನ್ನ ಹೇಳ್ಕೊಂಡ್ರು. ಅದೇ ನನ್ನ ಜೊತೆ ನಾನು ಡಾಕ್ಟರ್ ಸುಶ್ರುತ್ ಗೌಡ, ನಾನು ಗೋಪಾಲ್ಗೌಡ ಹಾಸ್ಪಿಟಲ್ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ನ್ಯೂರೋಝೋನ್ನ ಮ್ಯಾನೇಜಿಂಗ್ ಡೈರೆಕ್ಟರ್, ಹಾಗೆಯೇ ನಾನು ನ್ಯೂರಾಲಜಿಸ್ಟ್ ಮತ್ತು ಕಾಂಗ್ರೆಸ್ ಮುಖಂಡ ಸಹಿತ. ನನ್ನ ರೈಟ್ ಸೈಡ್ಗೆ ರಾಜು ಸಾಹೇಬರು ಕೂತಿದ್ದಾರೆ, ಇವರು senior vice president city Congress. ಮತ್ತು ನನ್ನ ಲೆಫ್ಟ್ ಸೈಡಿಗೆ ಮಾರ್ಬಳ್ಳಿ ಕುಮಾರ್ ಅವರು ಕೂತಿದ್ದಾರೆ, ಇವರು ನಮ್ಮ ex syndicate member Mysuru university, ಹಾಗೆಯೇ ತಾಲೂಕ್ ಪಂಚಾಯಿತಿ ಮೆಂಬರ್ ಮಾರ್ಬಳ್ಳಿ ಗ್ರಾಮದಿಂದ. ಇವತ್ತು ನಾವಿಲ್ಲಿ ಸೇರಿರೋದು.